ಪ್ರಜಾಪ್ರಭುತ್ವದಲ್ಲಿ ವಿರೋಧ ಪಕ್ಷದವರು ಏನು ಹೇಳ್ತಾರೆ ಕೇಳಬೇಕು, ಕೇಳದೆ ಬೇಡ ಅಂತ ಹೇಳಕ್ಕಾಗಲ್ಲ. ಜನ ಪ್ರಜಾಪ್ರಭುತ್ವದಲ್ಲಿ ಅವರು ಮ್ಯಾಂಡೇಟ್ ಕೊಟ್ಟು ಕಳಿಸಿರ್ತಕ್ಕಂಥದ್ದು, ಲೋಕಸಭೆಗೆ ಇರ್ಬೋದು, ಅಸೆಂಬ್ಲಿಗೆ ಇರ್ಬೋದು. ಅದು ಕಳಿಸಿದ ಮೇಲೆ ಅದನ್ನ ಕಸ್ಕೊಳ್ತಕ್ಕಂಥ ಅಧಿಕಾರ ಪಾಲ್ ಸ್ಪೀಕರ್ಗೂ ಇಲ್ಲ, ಯಾರಿಗೂ ಇಲ್ಲ. ಸೊ ನನ್ನ ಪ್ರಕಾರ ಇಷ್ಟೊಂದು ಜನರನ್ನ, ಲೋಕಸಭಾ ಸದಸ್ಯರನ್ನ ಅಮಾನತ್ ಮಾಡಿರ್ತಕ್ಕಂಥ ಇತಿಹಾಸ ಇರಲಿಲ್ಲ
Sir, world biggest ಡೆಮಾಕ್ರಸಿಯಲ್ಲಿ
ದೇಶದ ಇತಿಹಾಸದಲ್ಲಿ, ಇದೇ ಮೊದಲು.
ವರ್ಲ್ಡ್ ಬಿಗ್ಗೆಸ್ಟ್ ಡೆಮಾಕ್ರಸಿಯಲ್ಲಿ ಇದು ಇಡೀ ಜಗತ್ತಿಗೆ ಯಾವ ತರ ಸಂದೇಶ ಕಳಿಸುತ್ತೆ sir?
It it is a murder of democracy, murder of democracy. According to them, there is no democracy in the country. They are not respecting the sentiments of the people.
ಸರ್ವಾಧಿಕಾರಿ ಧೋರಣೆ ಸರ್, ಏನ್ ಮಾಡೋದು ನಡೆಯುತ್ತೆ ಅನ್ನೋದು ಅಥವಾ ಹೇಗೆ?
ಸರ್ವಾಧಿಕಾರಿ ಧೋರಣೆ. ಈಗ ಎಲ್ಲರನ್ನೂ ಹೊರಗಡೆ ಇಟ್ಟು ಕಾನೂನುಗಳನ್ನೆಲ್ಲ ತಿದ್ದುಪಡಿ ಮಾಡ್ಕೊಂಡಿದ್ದಾರೆ, ಕಾನೂನು ಬಿಲ್ಗಳೆಲ್ಲ ಪಾಸ್ ಮಾಡ್ಕೊಂಡಿದ್ದಾರೆ. ಸಿ, ಇದೇನಂತ ತೋರಿಸುತ್ತೆ? ಸರ್ವಾಧಿಕಾರ, ಈ ಸರ್ಕಾರದಲ್ಲಿ ಸರ್ವಾಧಿಕಾರ ಇದೆ ಅನ್ನೋದು ಬಹಳ ಸ್ಪಷ್ಟವಾಗಿ ತೋರಿಸುತ್ತೆ.